ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಅಮಾವಾಸ್ಯೆಯ ಪ್ರಯುಕ್ತವಾಗಿ ಶ್ರೀ ಭದ್ರಕಾಳಿ ಅಮ್ಮನವರ ಒರಾಕಲ್ ಕಾರ್ಡಿನ ಮೂಲಕ ಕೆಲವೊಂದು ಸಂದೇಶಗಳನ್ನು ಅಥವಾ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರಿಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸ್ನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದು ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಕೆಲವೊಂದು ಡೀಟೇಲ್ಸನ್ನು ಕೊಡ್ತೇನೆ. ಸೊ ಈ ಎರಡು ಓಲ್ ಡೆಕೋರೇಷನ್ ಪರ್ಪಸ್ಸಿನ ಕಾರಣಗಳಿಗೋಸ್ಕರವಾಗಿ ತಗೊಳ್ಳುವಂತಹ ಎರಡು ಓಲ್ ಏನಿದೆಯೋ ಬರೀ ಡೆಕೋರೇಷನಿಗೋಸ್ಕರ ಅಲ್ಲ, ಇದು ಪ್ರಾಸ್ಪರಿಟೀಸಿನ ಸಂಕೇತವೂ ಕೂಡ ಹೌದು. ಮತ್ತು ಇದನ್ನು ಯಾವುದೇ ರೀತಿಯ ಕಣ್ಣ ದೃಷ್ಟಿ ಆಗದೆ ಇರೋ ಥರ ಇದನ್ನು ಈಸ್ಟ್ ಫೇಸಿಂಗಲ್ಲಿ ಇಡ್ತಾರೆ. ಓಕೆ, ಸೊ ಇದು ಪ್ರಾಸ್ಪರಿಟೀಸಿನ ಸಂಕೇತ. ಓಲನ್ನು ಯಾವಾಗಲೂ ಕೂಡ ಅದು ಸರಿ ಇಲ್ಲ, ಆ ಥರದ್ದೆಲ್ಲ ಇಟ್ಕೋಬಾರ್ದು ಅಂತಾರೆ. ಬಟ್ ನೋ, ಇದು ಪ್ರಾಸ್ಪರಿಟೀಸಿನ ಸಂಕೇತ ಆಗಿರುತ್ತೆ. ಮತ್ತು ಮನೆಗೆ ಯಾವುದೇ ರೀತಿಯ ದೃಷ್ಟಿಗಳು ಆಗದೇ ಇರಲಿ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಕೂಡ ಇದನ್ನು ಸೂರ್ಯನ ದಿಕ್ಕು ಅಂತ ಏನು ಹೇಳ್ತೀವಲ್ಲ, ಈಸ್ಟ್ ಫೇಸಿಂಗಿಗೆ ಫೇಸ್ ಮಾಡಿ ಇದನ್ನು ಇಡುವಂತಹ ರೀತಿ ಇದೆ. ಓಕೆ, ಸೊ ಅದು ಅಲ್ದಿರ ಇದು ಸ್ಪೆಷಲ್ ಗಿಫ್ಟ್ ಕೂಡ ಹೌದು. ಇದು ಸ್ಪಾನ್ಸರ್ ಆಗಿರುವಂತಹದ್ದು, ನನ್ನ ಆತ್ಮೀಯ ಸ್ನೇಹಿತೆ ಸ್ಪಾನ್ಸರ್ ಮಾಡಿರುವಂತಹದ್ದು. ಓಕೆ, ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಥಂಬ್ನೈಲಲ್ಲಿ ನಿಮಗೆ ಆಪ್ಷನನ್ನು ಕೊಟ್ಟಿದ್ದೇನಲ್ವಾ, ವೆರಿ ಗುಡ್. ಆಪ್ಷನ್ಸನ್ನು ಸೆಲೆಕ್ಟ್ ಮಾಡುವಾಗ ಮೂರು ಬಾರಿ ಶ್ರೀ ಭದ್ರಕಾಳಿ ಅಮ್ಮನವರನ್ನು ನೆನಪು ಮಾಡ್ಕೊಳ್ಳೋದ್ರ ಮೂಲಕ ಆಯ್ಕೆಯನ್ನು ಮಾಡ್ಕೊಳ್ಳಿ. ಯಾಕಂದರೆ ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ಫೈಲ್ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ, ಇದೇ ಎರಡು ಆಪ್ಷನನ್ನು ನಾನು ನಿಮಗೋಸ್ಕರವಾಗಿ ಕೊಟ್ಟಿರುವಂತಹದ್ದು ಕಾಣಿಸ್ತಾ ಇದೆ ಅನ್ಕೋತೀನಿ, ಹೌದಲ್ವಾ? ಸೊ ಭದ್ರಕಾಳಿ ಅಮ್ಮನವರನ್ನ ಫೈಲನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಭದ್ರಕಾಳಿ ಅಮ್ಮನವರಾಗಿರುತ್ತಾರೆ. ಸೊ ಇದರಲ್ಲಿ ಬರುವಂತಹ ಶಫ್ಲಿಂಗ್ ಕಾರ್ಡ್ಸ್ಗಳೆಲ್ಲ ನಿಮ್ಮ ಸಂದೇಶಗಳಾಗಿರತ್ತೆ. ನೆಕ್ಸ್ಟ್ ವಿಶ್ವಮಾತಾ ಅನ್ನುವಂತಹ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿರ್ತೀರೋ ಅದು ಫೈಲ್ ನಂಬರ್ ಟೂ ಆಗಿರುತ್ತೆ. ಈ ಕಾರ್ಡನ್ನು ಇಟ್ಟು ಯಾವುದೆಲ್ಲ ಶಫ್ಲಿಂಗನ್ನು ಮಾಡ್ತೀವೋ ಅದು ನಿಮ್ಮ ಸಂದೇಶ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶ್ರೀ ಭದ್ರಕಾಳಿ ಅಮ್ಮನವರನ್ನ ಮೂರು ಬಾರಿ ಆದರೂ ಅಟ್ಲೀಸ್ಟ್ ಪ್ರೇ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಫೈಲ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. Because ಇದು ಅಮಾವಾಸ್ಯೆಯ ಪ್ರಯುಕ್ತ ಆಗಿರೋದ್ರಿಂದ, ಈಗ ಆಲ್ರೆಡಿ ಈಗ ಅಮಾವಾಸ್ಯೆ ನಡೀತಾ ಇರೋದ್ರಿಂದ, ಸೊ ನೀವು ಇದನ್ನು ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡಿಕೊಂಡು ನಿಮ್ಮ ಫೈಲ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಯಾವ ಸಂದೇಶವನ್ನು ಕೊಡ್ತಾರೆ ಅನ್ನೋದನ್ನು ನೋಡ್ಕೊಳ್ಳಿ. ಓಕೆ, ಸೊ ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರತಿ ಫೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ಭದ್ರಕಾಳಿ ಅಮ್ಮನವರ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ, ಈ ಒಂದು ಚಿತ್ರ ಇರುವುದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ರು, ಇದು ಫೈಲ್ ನಂಬರ್ ಒನ್, ಇವರ ರೀಡಿಂಗ್ಸ್ಗಳನ್ನು ನೋಡೋಣ. ಓಕೆ, ಸೊ ಅಮಾವಾಸ್ಯೆಯ ಪ್ರಯುಕ್ತವಾಗಿ ಯಾವ ಕೆಲವು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಸ್ಪಿರಿಟ್ಸ್, ಹೊರಗಡೆಯಿಂದ ಯಾವುದೇ ರೀತಿಯ ಸೌಂಡ್ಗಳು ಬಂದ್ರೂ ಕೂಡ ಅದು ನಮ್ಮ ಕಡೆಯಿಂದ ಆಗ್ತಾ ಇರುವಂತಹ ಮಿಸ್ಟೇಕ್ ಅಲ್ಲ, ಔಟ್ಸೈಡಿಂದ ಬರ್ತಾ ಇರುವಂಥದ್ದು. ಪ್ಲೀಸ್ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. Okay, so spirits, pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೆ ಅವರಿಗೆ ಯಾವ ಒಂದು ಕೆಲವು ಸಂದೇಶಗಳನ್ನು ಅಮಾವಾಸ್ಯೆಯ ಪ್ರಯುಕ್ತವಾಗಿ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಓಕೆ, ನಾನು ಆ್ಯಕ್ಚುಲಾಗಿ ಶಫ್ಲಿಂಗ್ ಕಾರ್ಡ್ಗಳನ್ನು ಮಾಡುವಾಗ ಮೂರು ಕಾರ್ಡ್ಗಳನ್ನು ಶಫಲ್ ಮಾಡಿ ತಗೊಂಡು ಆಮೇಲೆ ನಿಮಗೆ ರೀಡಿಂಗ್ಸನ್ನು ಕೊಡ್ಬೇಕು ಅಂದ್ಕೊಂಡೆ. ಒಂದೇ ಬಾರಿಯೇ ನಿಮಗೆ ಶಫ್ಲಿಂಗ್ ಕಾರ್ಡ್ಗಳಲ್ಲಿ ಮೂರು ಕಾರ್ಡು ಕೂಡ ಒಟ್ಟಿಗೆ ಬಂದಿದೆ. ಸೊ ಎಕ್ಸ್ಪ್ಲನೇಷನನ್ನು ಮಾಡ್ತೀನಿ. ಓಕೆ ಓಕೆ ಸೊ ಶಫ್ಲಿಂಗ್ ಕಾರ್ಡ್ಸ್ಗಳಲ್ಲಿ ಪೈಲ್ ನಂಬರ್ ಒನ್ ಅವರಿಗೆ ಮೂರು ಕಾರ್ಡ್ಸ್ಗಳು ಒಟ್ಟಿಗೆ ಬಂದಿದೆ. ಅದರಲ್ಲಿ ನಿಮಗೆ ಬಂದಿರುವಂತಹ ಕಾರ್ಡು ಬಗಲಮುಖಿ ಅನ್ನುವಂತಹ ಒಂದು ಕಾರ್ಡು, ನೆಕ್ಸ್ಟ್ ಕಾರ್ಡ್ ಯೋಗಶಕ್ತಿ ಅನ್ನುವಂತಹ ಒಂದು ಕಾರ್ಡ್, ಇನ್ನೊಂದು ಗುಣತಾಂತ್ರಿಕ ಅನ್ನುವಂತಹ ಕಾರ್ಡು ಬಂದಿದೆ. ಸೊ ಇದರ ಸಂದೇಶ ಏನು ಅನ್ನೋ ಅನ್ನೋದಾದರೆ, ಬಗಲಮುಖಿ ಏನು ನಿಮಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂದರೆ, ಶಕ್ತಿಯ ರಕ್ಷಣೆಯನ್ನ ಮಾಡ್ತೀನಿ ಅನ್ನುವಂತಹ ಕೆಲವೊಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಯಾವುದೇ ಅಡೆತಡೆಗಳು ಇದ್ರೂ ಕೂಡ ನಿನಗೆ ಒಂದು ಶಕ್ತಿಯನ್ನ ಕೊಟ್ಟೇ ಕೊಡ್ತೀನಿ, ಶಕ್ತಿಯ ಸಂಕೇತವಾಗಿ ನಾನು ನಿಂತೇ ನಿಲ್ತೀನಿ ಅನ್ನುವಂತಹ ಒಂದು ಭರವಸೆಯನ್ನ ಕೊಡ್ತಾ ಇದ್ದಾರೆ. Because ಬಗಲ ಮೀನ್ಸ್ ನಿಯಂತ್ರಣ, ಒಂದು ಕಡಿವಾಣ ಹಾಕುವಂತಹದ್ದು. ಮುಖ ಎಂದರೆ ಎದುರಿಗೆ, ಯಾರೇ ನಿನಗೆ ನಿನ್ನ ಎದುರುಗಡೆ ನಿಂತ್ಕೊಂಡ್ರು ಕೂಡ ಅವರಿಗೆ ಒಂದು ಕಡಿವಾಣವನ್ನು ಹಾಕೇ ಹಾಕ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವುದೇ ನಕಾರಾತ್ಮಕವಾದಂತಹ ಶಕ್ ಶಕ್ತಿಗಳಿರಬಹುದು ಅಥವಾ ಯಾವುದೇ ನಕಾರಾತ್ಮಕವಾದಂತಹ ರೀತಿಯಲ್ಲಿ ವರ್ತಿಸುವಂತಹ ಶತ್ರುಗಳಿರಬಹುದು, ಇವರ ಎಲ್ಲರನ್ನೂ ಕೂಡ ನಾನು ನಿಯಂತ್ರಣ ಮಾಡೇ ಮಾಡ್ತೀನಿ ಅನ್ನುವಂತಹ ಕೆಲವೊಂದು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. Because pile number one ಅವರು ಯಾವುದೋ ಕೆಲವೊಂದು ವಿಚಾರಗಳಲ್ಲಿ ಕೆಲವೊಂದು ಸಮಸ್ಯೆಗಳಲ್ಲಿ, ಕೆಲವೊಂದು ಅಡೆತಡೆಗಳಲ್ಲಿ ಅಥವಾ ಯಾವುದೋ ಒಂದು ಜಯಕ್ಕೋಸ್ಕರ ನೀವು ಪರಿತಪಿಸ್ತಾ ಇದ್ದಿರುವ ಸಾಧ್ಯತೆ ಇರುತ್ತೆ. ಅಥವಾ ಯಾರೋ ಶತ್ರುಗಳ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇರ್ತೀರಾ. ಮಾತಿನ ಚಕಮಕಿ ಇರಬಹುದು, ಕೆಲವೊಂದು ರೀತಿಯ ಯಾರು ನನಗೆ ಮೋಸ ಮಾಡಬಹುದೇನೋ ಅನ್ನುವಂತಹ ಕೆಲವೊಂದು ಗೊಂದಲಗಳಿರ್ಬಹುದು, ಯಾರೇನಾದರೂ ಮಾಡ್ತಾರಾ ಅನ್ನುವಂತಹ ಕಸಿವಿಸಿಗಳಿರಬಹುದು. ಈ ತರಹದ ಸಿಚುಯೇಷನ್ಗಳಲ್ಲಿ ಪೈಲ್ ನಂಬರ್ ಒನ್ ಅವರು ಇರುವಂತಹ ಸಾಧ್ಯತೆಗಳಿದೆ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ, ಏನೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ನಾನು ಮೀನ್ಸ್ ಸ್ಪಿರಿಟ್ಸ್ಗಳು ಹೇಳ್ತಾ ಇರೋದು ಭಗಲಮುಖಿ. ನಾನು ಅಂದರೆ ನಾನಲ್ಲ, ಸ್ಪಿರಿಟ್ಸ್ಗಳು ಹೇಳ್ತಾ ಇರೋದು ಭಗಲಮುಖಿ ನಾನೇ ಇದ್ದೀನಲ್ವಾ. ಎಲ್ಲ ಅಡೆತಡೆಗಳು, ಯಾರೇ ಶತ್ರುಗಳಿರಲಿ, ನಕಾರಾತ್ಮಕವಾದಂತಹ ಶಕ್ತಿಗಳಿರಲಿ, ಅದೆಲ್ಲವನ್ನ ನಿಯಂತ್ರಣ ಮಾಡ್ತೀನಿ, ನಾನು ನಿನಗೆ ಸಹಾಯವನ್ನ ಮಾಡ್ತೀನಿ ಅನ್ನುವಂತಹ ಒಂದು ಮೇನ್ ಆಗಿರುವಂತಹ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ನಿಮಗೆ ಬಂದಿರುವಂತಹ ಎರಡನೇ ಕಾರ್ಡ್ ಯಾವುದಪ್ಪ ಅಂದರೆ ಯೋಗಶಕ್ತಿ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ, ಯುಗಶಕ್ತಿ. ನೆಕ್ಸ್ಟ್ ನಿಮಗೆ ಬರ್ತಾ ಇರುವಂತಹ ಎರಡನೇ ಕಾರ್ಡ್ ನಿಮಗೆ ಬರ್ತಾ ಇರುವಂತಹದ್ದು ಯುಗಶಕ್ತಿ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಇದರ ಇನ್ನೊಂದು ಕಾರ್ಡಿನ ಅಥವಾ ಫೈಲ್ ನಂಬರ್ ಒನ್ನಿನ ಎರಡನೇ ಕಾರ್ಡಿನ ಅರ್ಥ ಏನಪ್ಪಾ ಅಂದರೆ, ಯಾವಾಗಲೂ ಕೂಡ ಸಮಯಕ್ಕೆ ತಕ್ಕ ಹಾಗೆ ಆಧ್ಯಾತ್ಮಿಕವಾದಂತಹ ಶಕ್ತಿಗಳನ್ನು ಅಥವಾ ಅದರಲ್ಲಿರುವಂತಹ ಪವರ್ ಏನು ಅನ್ನೋದನ್ನು ತೋರಿಸುವಂತಹವರೇ ನಾನಲ್ವಾ. ಸೊ ಈಗ ಆಧ್ಯಾತ್ಮಿಕವಾದಂತಹ ಶಕ್ತಿ ಎಂತಹದ್ದು, ಅದರ ಪವರ್ ಏನು, ಅದರ ಮುಂದೆ ನಿಲ್ಲೋ ನಕಾರಾತ್ಮಕವಾದಂತಹ ಶಕ್ತಿಗಳು ನಿಲ್ಲುತ್ತಾ, ನಿಲ್ಲಕ್ಕಾಗುತ್ತಾ, ಆಗಲ್ವಾ, ಇದೆಲ್ಲದಕ್ಕೂ ಉತ್ತರವನ್ನು ಕೊಡ್ತೀನಿ ನಾನು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯುಗಶಕ್ತಿ ಅನ್ನುವಂತಹದ್ದು ಯುಗ ಯುಗಗಳೇ ಕಳೆದ್ರೂ ಕೂಡ ಯಾವಾಗಲೂ ಕೂಡ ಸತ್ಯಕ್ಕೇ ಜಯ ಇರುತ್ತೆ. ಯಾವಾಗಲೂ ಕೂಡ ಧನಾತ್ಮಕವಾದಂತಹ ನಡವಳಿಕೆಗಳಿಗೆ ಅಥವಾ ಯೋಚನಾ ಲಹರಿಗಳಿಗೆ ಅಥವಾ ಸತ್ಯಕ್ಕೆ ಯಾವಾಗಲೂ ಕೂಡ ಜಯ ಇದ್ದೇ ಇರುತ್ತೆ. ಹಾಗೇನೆ ನಾನು ನಾವೊಂದು ದೇವತೆ ಇರುವಂತಹದ್ದೇ ಯುಗ ಯುಗಗಳಿಂದಲೂ ಕೂಡ ಆಧ್ಯಾತ್ಮಿಕವಾದಂತಹ ಶಕ್ತಿಯನ್ನು ಉಳಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದೀನಿ, ನಾನೇ ಯುಗಶಕ್ತಿ. ಸೊ ಈ ಒಂದು ಟೈಮಿನಲ್ಲಿ ಆಧ್ಯಾತ್ಮಿಕವಾದಂತಹ ಶಕ್ತಿ ಎಂತಹದ್ದು, ಯಾರು ನಿನ್ನ ಮುಂದೆ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ನೀನು ಕರೆಕ್ಟಾಗಿದ್ದರೆ ನಿನ್ನನ್ನು ಯಾರೂ ಕೂಡ ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಪೈಲ್ ನಂಬರ್ ಒನ್ ಅವರು ಸ್ಪಿರಿಚುಯಾಲಿಟಿಗೆ ಸಂಬಂಧಪಟ್ಟಂತಹ ಕೆಲವೊಂದು ನಂಬಿಕೆಗಳನ್ನು ಇಟ್ಕೊಂಡಿದ್ದೀರಾ. ಯಾವುದೋ ಒಂದು ವಿಚಾರದಲ್ಲಿ ಬಹಳಷ್ಟು ನಂಬಿದ್ದೀರಾ, ಬಹಳಷ್ಟು ಅವರನ್ನ ಪ್ರೇ ಮಾಡ್ತಾ ಇದ್ದೀರಾ, ಈ ಕೆಲಸ ಆಗಲೇಬೇಕು, ಇದನ್ನು ಮಾಡಿಕೊಡಿ ಅಂತ ತುಂಬ ಪ್ರೇಯನ್ನ ಮಾಡ್ತಾ ಇದ್ದೀರಾ. ಅವರಿಗೆ ಬಹಳ ಮುಖ್ಯವಾಗಿ ಈ ಒಂದು ಸಂದೇಶವನ್ನು ಯುಗಶಕ್ತಿ ಅನ್ನುವಂತಹ ಕಾರ್ಡಿನ ಮೂಲಕ ಸಿಗ್ತಾ ಇದೆ. ನಾನು ಯುಗ ಯುಗಗಳಿಂದಲೂ ಸತ್ಯಕ್ಕೆ, ಆಧ್ಯಾತ್ಮಿಕವಾದಂತಹ ಶಕ್ತಿಗಳಿಗೆ ಅದರ ಬೆಳಕೇನು, ಅದರ ಪವರ್ ಏನು ಅಂತ ತೋರಿಸ್ತಾ ಬಂದಿದ್ದೀನಿ. ಈಗಲೂ ಕೂಡ ನಿನ್ನ ಸಮಸ್ಯೆಗಳಿಗೆ ನಾನು ಕೂಡ ನಿಲ್ತೀನಿ ಅನ್ನುವಂತಹ ಒಂದು ಭರವಸೆಯನ್ನು ನೀಡ್ತಾ ಇದ್ದಾರೆ. ಓಕೆ, ಸೊ ನೆಕ್ಸ್ಟ್ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂಥದ್ದು ಗುಣತಾಂತ್ರಿಕ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಎರಡೂ ಕೂಡ ಒಂದು ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದೆ. ನೀವು ಒಂದು ದಿಕ್ಕಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರೆ ನಿಮ್ಮ ಎದುರಿಗಿರುವಂತಹ ವ್ಯಕ್ತಿಗಳು ಇನ್ನೊಂದು ದಿಕ್ಕಿನಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಅದಕ್ಕೂ ಕೂಡ ಕೆಲವೊಂದು ರೀತಿಯ ಗೆಲುವುಗಳು ತಂದುಕೊಡುವಂತಹ ನಾ ಕೆಲಸಗಳನ್ನು ಕೆಲಸಗಳು ಈ ಅಮಾವಾಸ್ಯೆಯಲ್ಲಿ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಗುಣ ಅಂದ್ರೆ ಏನು? ಗುಣತಾಂತ್ರಿಕ ಅನ್ನುವಂತಹ ಕಾರ್ಡ್ ಬಂದಿದೆ. ಗುಣ ಅಂದ್ರೆ ಒಂದು ವಿಶೇಷವಾದದ್ದು. ಗುಣ ಅಂದ್ರೆ ಕಾರ್ಡಿನ ಮೂಲಕ ಒಂದು ಆಸ್ತಿಗೆ ಸಂಬಂಧಪಟ್ಟ ವಿಚಾರಗಳಿರತ್ತೆ. ಆಸ್ತಿಗೆ ಸಂಬಂಧಪಟ್ಟಂತಹ ವಿಚಾರಗಳು ವಿಶೇಷವಾಗಿ ಕೆಲವೊಬ್ಬರಿಗೆ ಮಾತ್ರ ಆಸ್ತಿಗೆ ಸಂಬಂಧಪಟ್ಟ ವಿಚಾರಕ್ಕೆ ಮಾತುಕತೆಗಳಿರ್ಬೋದು, ಮೂಮೆಂಟ್ಸ್ಗಳಿರ್ಬೋದು ಇರತ್ತೆ. ಅದರಲ್ಲಿ ನಿಮ್ಮ ವಿರುದ್ಧವಾಗಿ ನಿಮ್ಮ ಶತ್ರುಗಳು ಎದುರಿಗೆ ನಿಲ್ಲುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅಂತಹ ಸಂದರ್ಭಗಳಲ್ಲಿ ನೀನೇನು ಹೆದರ್ಕೊಳ್ಳುವಂತಹ ಅಗತ್ಯ ಏನು ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಯಾವಾಗಲೂ ಕೂಡ ಸತ್ಯಕ್ಕಷ್ಟೇ ಜಯ ಸಿಗತ್ತೆ. ಯಾರೋ ಯಾರ್ದನ್ನೋ ಯಾರನ್ನು ಯಾರೋ ಕಿತ್ಕೊಂಡು ತಿನ್ನಕ್ಕೆ ಸಾಧ್ಯ ಇಲ್ಲ. ಪಾಲ್ ನಂಬರ್ ಒನ್ ಅವರಿಗೆ ಈ ತರಹದ ಸಿಚುಯೇಷನ್ಗಳಿರುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ಹತ್ರ ಇರುವಂತಹದ್ದನ್ನ ಕಿತ್ಕೋಬೇಕು ಅಂತಲೋ, ಪಡ್ಕೋಬೇಕು ಅಂತಲೋ, ಅದು ನನಗೆ ಸೇರಿದ್ದು ಅಂತಲೋ ಯಾರೋ ಈ ಅಮಾವಾಸ್ಯೆಯ ಪ್ರಯುಕ್ತವಾಗಿ ಈ ಒಂದು ಟೈಮಿನಲ್ಲಿ ಹೋರಾಟವನ್ನ ಮಾಡ್ತಿರ್ತಾರೆ ಅಥವಾ ಮೂಮೆಂಟ್ಸ್ಗಳನ್ನ ಮಾಡ್ತಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಮೂಮೆಂಟ್ಸ್ಗಳಾಗ್ತಾ ಇರುವಂತಹ ಸಾಧ್ಯತೆಗಳಿದೆ. ಅದನ್ನ ಬಿಟ್ಟರೆ ಕೆಲವೊಬ್ರು ನಿಮ್ಮ ವಿರುದ್ಧವಾಗಿ ನಿಂತ್ಕೋತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ನಿಮಗೆ ನಷ್ಟವನ್ನ ಮಾಡಬೇಕು ಅನ್ನುವಂತಹದ್ದು, ನಿಮ್ಮ ಹತ್ರ ಇರುವಂತಹ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳನ್ನ ಕಲೆಕ್ಟ್ ಮಾಡ್ಕೋಬೇಕು ಅನ್ನುವಂತಹದ್ದು, ಈ ತರಹದ ಕೆಲವೊಂದು ಬೇಡದ ವಿಚಾರಗಳನ್ನ ನಿಮ್ಗೆ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮ ಜೀವನಕ್ಕೆ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ. ಅಂತಹವರನ್ನ ನಾವು ನೋಡ್ತೀವಿ, ಅಂತಹವರ ವಿರುದ್ಧವಾಗಿ ನಾವೇ ನಿಲ್ತೀವಿ. ಯಾವಾಗ್ಲೂ ಕೂಡ ಸ್ಪಿರಿಚುಯಾಲಿಟಿಯೇ ಗೆಲ್ಲುವಂತಹದ್ದು, ಯಾವಾಗ್ಲೂ ಕೂಡ ಸತ್ಯವೇ ಗೆಲ್ಲುವಂತಹದ್ದು, ಸತ್ಯವೇ ದೇವರು. ಅವರ ವಿರುದ್ಧವಾಗಿ ಯಾರು ನಿಲ್ಲಕ್ಕೆ ಸಾಧ್ಯ ಇಲ್ಲ. ನಿನ್ನ ಶತ್ರುಗಳು ನಿನ್ನ ಮುಂದೆ ನಿಲ್ಲೋದಕ್ಕೆ ನಾವು ಬಿಡೋದಿಲ್ಲ. ಸೊ ನೀವು ಆರಾಮಾಗಿ ಇರಬಹುದು ಅನ್ನುವಂತಹ ಕೆಲವೊಂದು ಸಂದೇಶಗಳನ್ನ ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಬಗಲಮುಖಿ ಮತ್ತೆ ಯುಗಶಕ್ತಿ ಅನ್ನುವಂತಹ ಕಾರ್ಡಿನ ಮೂಲಕ ಹೇಳ್ತಾ ಇರೋದೇನೆಂದ್ರೆ, ನಿನ್ನ ವಿರುದ್ಧವಾಗಿ ಗುಣತಾಂತ್ರಿಕ ತಂತ್ರದ ಕೆಲಸಗಳನ್ನ ಯಾರೇ ಮಾಡಿದ್ರು ಕೂಡ ಅವರ ವಿರುದ್ಧವಾಗಿ ನಾವು ನಿಂತ್ಕೋತೀವಿ, ಹೆದರ್ಕೊಳ್ಳುವಂತಹ ಅಗತ್ಯ ಏನು ಇಲ್ಲ ಅನ್ನುವಂತಹ ಒಂದು ಅಮೂಲ್ಯವಾದಂತಹ ಸಂದೇಶವನ್ನ ಪಾಲ್ ನಂಬರ್ ಒನ್ ಅವರಿಗೆ ಈ ಜನವರಿ ಅಮಾವಾಸ್ಯೆಯ ಪ್ರಯುಕ್ತವಾಗಿ ನೀಡ್ತಾ ಇದ್ದಾರೆ. ಓಕೆ, ಈ ತರಹದ ಇನ್ಫಾರ್ಮೇಶನ್ಸ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two.
Okay, so pile number two Vishwamata ಅನ್ನುವಂತಹ ಕಾರ್ಡನ್ನು ಯಾರೆಲ್ಲ ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀರೋ ಇವರಿಗೆ ಶಫ್ಲಿಂಗ್ ಕಾರ್ಡ್ ಯಾವ್ದು ಬರುತ್ತೆ ಅಥವಾ ಅಮಾವಾಸ್ಯೆಯ ಪ್ರಯುಕ್ತವಾಗಿ ಯಾವ ಸಂದೇಶಗಳನ್ನು ಕೊಡೋದಕ್ಕೆ ಇಷ್ಟಪಡ್ತಾರೆ ಅನ್ನೋದನ್ನ ನೋಡೋಣ. So spirits, pile number two ಅವರ ಡೀಟೇಲ್ಸ್ ಅನ್ನು ಕೊಡೋಕ್ಕಾಗತ್ತಾ spirits? Please, I request you spirits. Thank you so much. Very good. Okay, so ಎರಡು ಕಾರ್ಡ್ ಬಂದಿದೆ. ಇನ್ನೊಂದು ಕಾರ್ಡ್ಗಳು ಕಾರ್ಡನ್ನು ತಗೊಳ್ಳೋದ್ರ ಮೂಲಕ ಎಕ್ಸ್ಪ್ರೆಷನ್ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಓಕೆ, ವೆರಿ ಗುಡ್. ಮೂರು ಕಾರ್ಡ್ಸ್ಗಳು ರೆಡಿ ಇದೆ. ರೀಡಿಂಗನ್ನು ನೋಡೋಣ. Okay okay so pile number two ಅವರ ಕಾರ್ಡ್ಸ್ಗಳು ರೆಡಿ ಇದೆ ಅಲ್ವಾ? ನಿಮಗೆ ಮೊದಲನೇ ಕಾರ್ಡ್ ಬರ್ತಾ ಇರುವಂಥದ್ದು ಗೌರಿ ದೇವಿ, ಇನ್ನೊಂದು ಖಡ್ಗ, ಇನ್ನೊಂದು ಅರ್ಥ ಆಫ್ ಕಾಲಿ ಅನ್ನುವಂತಹ ಕೆಲವೊಂದು ಕಾರ್ಡ್, ಮೂರು ಕಾರ್ಡ್ಗಳು ಬಂದಿದೆ. ಗೌರಿದೇವಿಯ ಅರ್ಥ ಅಂದ್ರೇನು? ಗೌರಿದೇವಿ ಅಂದ್ರೇನು? ಮೀನ್ಸ್ ಆಫ್ ಪಾರ್ವತಿ. ಪಾರ್ವತಿಯ ಶಕ್ತಿ ಎಂತಹದ್ದು ಅಂದರೆ ಕತ್ತಲಲ್ಲಿ ಇರುವಂತಹವರನ್ನ ಬೆಳಕಿಗೆ ತರುವಂತಹ ಪ್ರಯತ್ನವನ್ನು ಮಾಡುವಂತಹದ್ದೇ ಗೌರಿದೇವಿ ಮಾಡುವಂತಹ ಕೆಲಸ. ಅಪಾರವಾದಂತಹ ಶಕ್ತಿ ಉಳ್ಳವರಾಗಿರುವಂತಹ ಗೌರಿದೇವಿ. ಗೌರಿಯ ಮತ್ತೊಂದು ಹೆಸರು ಪಾರ್ವತಿ ಅಂತಲೂ ಕೂಡ ಇವರನ್ನ ಕರೀತಾರೆ. ಸೊ ಎಲ್ಲಿ ನೆಗೆಟಿವ್ ಆದಂತಹ ಶಕ್ತಿಗಳು ಇರುತ್ತೋ ಅಥವಾ ಬೇಡದ ಕತ್ತಲು ಅಂತ ನೀವು ಹೇಳ್ತೀರೋ ಅಥವಾ ನಕಾರಾತ್ಮಕವಾದಂತಹ ಶಕ್ತಿಗಳು ಎಲ್ಲಿರುತ್ತೋ ಅಥವಾ ಶತ್ರುಗಳಿರ್ಬೋದು, ಶಕ್ತಿಗಳಿರಬಹುದು, ಅಥವಾ ನಿಮಗೆ ತೊಂದರೆ ಕೊಡುವಂತಹ ನಕಾರಾತ್ಮಕವಾದಂತಹ ಯಾವುದೇ ವ್ಯಕ್ತಿ ಇರ್ಬೋದು ಅಥವಾ ಶತ್ರುಗಳಿರ್ಬೋದು, ಅವರು ಯಾವತ್ತೂ ಕೂಡ ಜಾಸ್ತಿ ದಿನ ಉಳ್ಕೊಳ್ಳುವಂತಹ ಪ್ರಯತ್ನಗಳು ಇರೋದಿಲ್ಲ. ಯಾವುದೇ ವ್ಯಕ್ತಿ ಆಗಲಿ ಅಥವಾ ಶಕ್ತಿಗಳಾಗಲಿ ಜಾಸ್ತಿ ದಿನ ಇರೋದಿಲ್ಲ. ನಾನು ಆ ಎಲ್ಲವನ್ನ ಕತ್ತಲನ್ನು ಹೋಗಾ ಹೋಗಲಾಡಿಸುವಂತಹ ಕೆಲಸವನ್ನು ಮಾಡುವಂತಹದ್ದು ಅಥವಾ ಕತ್ತಲನ್ನು ಹೋಗಲಾಡಿಸುವಂತಹದ್ದು ಅಥವಾ ಶತ್ರು ಸಂಹಾರವನ್ನು ಮಾಡುವಂತಹ ಕೆಲಸವನ್ನು ನಾನು ಮಾಡ್ತೀನಿ. ಯಾರಿಂದ ಯಾರಿಗೆ ಪದೇ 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 ನೋವುಗಳಾಗ್ತಾ ಇರುತ್ತೋ ಅದರಲ್ಲಿ ಅವರು ಸತ್ಯವಾಗಿರಬೇಕು. ಯಾರಿಗೆ ನೋವುಗಳನ್ನು ಕೊಡ್ತಾ ಇರ್ತಾರೋ ಆ ನೋವುಗಳನ್ನು ಅನ್ವಯಿಸುವಂತಹ ವ್ಯಕ್ತಿ ಸತ್ಯತೆ ಆಗಿದ್ದರೆ, ಸತ್ಯವಾಗಿದ್ದರೆ, ಪ್ರಾಮಾಣಿಕತೆಯಿಂದ ಇದ್ದರೆ ನಿಮಗೆ ತುಂಬ ದಿನದವರೆಗೆ ಅವ್ರ ನೋವುಗಳನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರ ಸಂಹಾರ ಖಂಡಿತವಾಗಿಯೂ ಆಗತ್ತೆ. ಅದು ಪಾರ್ವತಿಯಿಂದಲೇ ಆಗತ್ತೆ, ತಾಯಿ ಗೌರಿ ದೇವಿಯಿಂದಲೇ ಅವರಿಗೆ ಸಂಹಾರ ಆಗತ್ತೆ. ಸೊ ಅವರು ಬೇರೆಯವರಿಗೆ ನಿಮ್ಮ ಕೆಲವೊಂದು ಸಿಚುಯೇಷನ್ಗಳಿಗೆ ಬೇರೆ ಯಾರಾದರೂ ನಿಮಗೆ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ ಅನ್ಸಿದ್ರೆ ನಿಮಗೆ, ಅಥವಾ ಕೊಡ್ತಾ ಇದ್ದಾರೆ ನನಗೇನು ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ನೀವೇನು ಮಾಡೋದೇ ಬೇಕಾಗಿಲ್ಲ. ಎಲ್ಲವನ್ನ ಕೂಡ ಪಾರ್ವತಿಗೆ ಬಿಟ್ಬಿಡಿ. ಪಾರ್ವತಿ ದೇವಿಯೇ ಆ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನೊಂದು ಅರ್ಥ ಆಫ್ ಕಾಲಿ ಅಂದರೆ ಎಲ್ಲಿ ಸರಿ ಇಲ್ಲವೋ, ಯಾವುದು ಸರಿ ಇಲ್ಲವೋ, ಯಾವುದರಿಂದ ತುಂಬ ತೊಂದರೆಗಳಾಗ್ತಾ ಇರುತ್ತೋ, ಯಾವುದರಲ್ಲಿ ಅಹಂಕಾರ ಅನ್ನೋದಿರುತ್ತೋ ಅದನ್ನು ಸಂಹಾರ ಮಾಡೋದಕ್ಕೆ ಖಂಡಿತವಾಗಿಯೂ ನಾನು ಇದ್ದೇ ಇರ್ತೀನಿ, ಬಂದೇ ಬರ್ತೀನಿ ಅನ್ನುವಂತಹ ಕೆಲವೊಂದು ಇನ್ಫಾರ್ಮೇಷನ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಸೊ ನಾನು ಒಂದು ಬೆಳಕನ್ನು ನೀಡುವಂತಹ ದೇವತೆಯಾಗಿ ಎಲ್ಲಿ ಒಂದು ಕತ್ತಲಿರುತ್ತೋ, ಎಲ್ಲಿ ಕತ್ತಲುಗಳು ಮೂಡ್ತಾ ಇರುತ್ತೋ ಅಂತಹವರ ಸಂಹಾರಕ್ಕೋಸ್ಕರವಾಗಿ ನಾನು ಬಂದೇ ಬರ್ತೀನಿ ಅನ್ನುವಂತಹ ಕೆಲವೊಂದು ಇನ್ಫಾರ್ಮೇಷನ್ಸನ್ನು ಕೊಡ್ತಾ ಇರ್ತಾರೆ. ಓಕೆ, ಸೊ ಅದರಲ್ಲಿ ನೀವು ಶತ್ರು ಸಂಹಾರವನ್ನು ಮಾಡುವುದು ಹೇಗೆ ಅಂದರೆ, ನೀವು ಯಾರ ಹತ್ರನೂ ಹೋಗಿ ಜಗಳ ಆಡೋದು ಬೇಕಾಗಿಲ್ಲ, ಅವ್ರ ಎದುರುಗಡೆ ನಿಂತ್ಕೊಂಡು ಏನನ್ನೋ ಮಾಡೋದು ಬೇಕಾಗಿಲ್ಲ, ಯಾವುದೇ ರೀತಿಯ ತೊಂದರೆಗಳನ್ನು ನೀವು ಕೊಡುವಂತಹದ್ದೇನು ಬೇಕಾಗಿಲ್ಲ. ಬರೀ ಲಲಿತ ಸಹಸ್ರನಾಮದಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಲಲಿತ ಸಹಸ್ರನಾಮದ ಪಠಣೆಯನ್ನು ಮಾಡುವ ಮಾಡುವುದನ್ನು ಪ್ರಾಕ್ಟೀಸ್ ಮಾಡಿ ಸಾಕು. ನಿಮ್ಮ ಶತ್ರುಗಳನ್ನು ತಾಯಿ ಪಾರ್ವತಿ ದೇವಿಯೇ ಅದೆಲ್ಲವನ್ನು ಕೂಡ ಶತ್ರು ಸಂಹಾರವನ್ನು ಮಾಡುವುದಲ್ದಿರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಕೊಡ್ತಾರೆ. ಸೊ ನೀವು ಯಾರಾದ್ರೂ ಹೋಗಿ ಜಗಳ ಆಡೋದು, ಅವರ ವಿರುದ್ಧವಾಗಿ ನಿಲ್ಲೋದು, ಅವರಿಗೆ ಬೈಯೋದು, ಇದೇನನ್ನೂ ನೀವು ಮಾಡಬೇಡಿ. ನೀವು ಮಾಡಬೇಕಾಗಿರೋದು ಒಂದೇ, ಲಲಿತ ಸಹಸ್ರನಾಮವನ್ನು ಪಠಣೆ ಮಾಡುವುದರಿಂದ ನಿಮ್ಮಲ್ಲಿರುವಂತಹ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೆ ಪರಿಹಾರ ಅನ್ನೋದು ಖಂಡಿತವಾಗಿಯೂ ಸಿಗುತ್ತೆ. ನೀವು ಅಷ್ಟನ್ನು ಮಾತ್ರ ಮಾಡಿ, ಮಿಕ್ಕೆಲ್ಲ ಕೆಲಸಗಳನ್ನು ಸ್ಪಿರಿಟ್ಸ್ಗಳಿಗೆ ಬಿಟ್ಬಿಡಿ. ಅವರ ಕರ್ಮಕ್ಕನುಗುಣವಾಗಿ ಅವರು ಪ್ರತಿಫಲವನ್ನು ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಓಕೆ, ಸೊ ಈ ಅಮಾವಾಸ್ಯೆಯ ಪ್ರಯುಕ್ತವಾಗಿ ಫೈಲ್ ನಂಬರ್ ಟು ಅವರಿಗೆ ಹೇಳ್ತಾ ಇರೋದು, ನಿಮ್ಮ ಶತ್ರುಗಳ ಸಂಹಾರ ಮಾಡೋದಕ್ಕೆ ನಾನಿದ್ದೀನಿ. ಅಥವಾ ನಿಮಗೆ ಏನಾದರೂ ಅಡೆತಡೆಗಳನ್ನು ಮಾಡ್ತಾ ಇದ್ರೆ ಅವರಿಗೆ ಯಾವ ಬುದ್ಧಿಯನ್ನು ಕಲಿಸ್ಬೇಕು, ಯಾವ ಪಾಠವನ್ನು ಕಲಿಸ್ಬೇಕು, ಅದನ್ನು ಖಂಡಿತವಾಗಿಯೂ ನಾನು ಕಲಿಸೇ ಕಲಿಸ್ತೀನಿ ಅನ್ನುವಂತಹ ಕೆಲವೊಂದು ಇನ್ಫಾರ್ಮೇಷನ್ಸನ್ನು ಕೊಡ್ತಾ ಇದ್ದಾರೆ. ಲಲಿತ ಸಹಸ್ರನಾಮದ ಪಠಣೆಯಿಂದ ತುಂಬ ಪಾಸಿಟಿವ್ ವೈಬ್ರೇಷನ್ಸ್ಗಳಾಗುವಂಥ ಸಾಧ್ಯತೆಗಳಿರುತ್ತೆ, ತುಂಬ ಪಾಸಿಟಿವ್ ಮೂಮೆಂಟ್ಸ್ಗಳು ಕೂಡ ಆಗುವಂಥ ಸಾಧ್ಯತೆಗಳಿರುತ್ತೆ. ನೀವು ಅದರ ಕಡೆಗೆ ಗಮನವನ್ನು ಕೊಟ್ಟರೆ ಸಾಕು ಅನ್ನುವಂತಹ ಇನ್ಫಾರ್ಮೇಷನ್ಸನ್ನು ಫೈಲ್ ನಂಬರ್ ಟೂ ಅವರಿಗೆ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಅಮಾವಾಸ್ಯೆಯ ಪ್ರಯುಕ್ತವಾಗಿ ಶ್ರೀ ಭದ್ರಕಾಳಿ ಅಮ್ಮನವರ ಸಂದೇಶ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.